ದುಡ್ಡಿದೆ ಅಂತ ಕೆಲವರು ಶೋಕಿಗೆ ಪಿಕ್ಚರ್ ಮಾಡಿದ್ದಾರೆ ಇವತ್ತು. ದುಡ್ಡಿದೆ ಅಂದ್ಬಿಟ್ಟು ಈ ಮದುವೆ ಬರ್ತಡೇಗೆ ಮಾಡಿಸ್ಕೊಳ್ಳೋ ವಿಡಿಯೋ, ಮದುವೆಗೆ ಮಾಡಿಸ್ಕೊಳ್ಳೋ ಆಲ್ಬಮ್ ಥರ ಪಿಕ್ಚರ್ಗಳು ಮಾಡ್ಕೊಂಡು ಮನೇಲಿ ಇಟ್ಕೊಂಡವ್ರೆ ದುಡ್ಡಿರೋಂಥವ್ರು.
ಹೌದು ಸರ್. ಸರ್, ತುಂಬಾ ಜನ ಈಗ್ಲೂ ಹೇಳ್ತಾರೆ ಸರ್, ನಾ ಒಂದಷ್ಟು ದುಡ್ಡುಗಳು ಹಾಕ್ತೀವಪ್ಪ, ಇನ್ವೆಸ್ಟ್ ಮಾಡಿ, ನಮ್ಮ ಹುಡ್ಗನೇ ಆಕ್ಟ್ ಮಾಡ್ಬೇಕು, ನಮ್ಮ ಹುಡ್ಗನೇ ಹೀರೋ ಮಾಡ್ಬೇಕು.
ಹೌದು ಹೌದು ಹೌದು. ನಾನು ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಈಗ ನೋಡಿ, ದುನಿಯಾ ಮುಂಗಾರು ಮಳೆ ಆದಮೇಲೆ ಗಣೇಶನ್ ನೋಡೋರು. ಗಣೇಶ ಅವರು, ಗಣೇಶ ಬಿಡು, ಅವ್ನ ಪಾಪ ಇದ್ರಲ್ಲಿ ಬರ್ತಾ ಇದ್ದ,
ಕಾಮಿಡಿ ಟೈಮಲ್ಲಿ.
ಕಾಮಿಡಿ
ಕಾಮೆಂಟ್
ಕಾಮಿಡಿ ಟೈಮಲ್ಲಿ ಅವ್ನು ಮಾಡ್ದ, ಅವ್ನು ಮಾಡ್ಬೋದು ಬಿಡು, ಅವ್ನು ಮಾಡ್ಬೋದು, ಓಕೆ ಪಿಕ್ಚರು. ಓ ಅವ್ನು ಸ್ಟಾರ್ ಆಗೋಗ್ಬಿಟ್ನಾ ಅಂತ, ಏ ಇವನು ಯಾವನೋ ಎಲ್ಲಿದ್ದ ಈ ನನ್ನ ಮಗ ಕರಿಯ, ಇವನು ನೋಡೋಕ್ಕೆ ಹಿಂಗವನು, ಇವನು ಸ್ಟಾರ್ ಆಗೋಗ್ಬಿಟ್ನಾ ಅಂದ್ಬಿಟ್ಟು ಸುಮಾರು ಒಂದು 250 ಜನ ಹೀರೋಗಳು ಬಂದರು
ಹೌದು
18 ವರ್ಷದಿಂದ. ಅವ್ರು ಯಾರಿಗೂ ನಾನಾಗಲಿ ಗಣೇಶ ಆಗಲಿ ಏನು ಕಷ್ಟಪಟ್ಟಿದ್ದೀವಿ, ಏನು ಮಣ್ಣೊತ್ತಿದ್ದೀವಿ ಗೊತ್ತಾಗಲಿಲ್ಲ ಅವ್ರಿಗೆ. ಒಂದು 200-250 ಜನ ಬಂದರು. ಅವರೆಲ್ಲ ಶೋಕಿಗೆ ಪಿಕ್ಚರ್ ಮಾಡಿಕೊಂಡು ಇವತ್ತು ಮನೆಯಲ್ಲಿ ಯಾರನ್ನ ಬಂದರೆ ತೋರಿಸ್ತಾರೆ, ಬನ್ನಿ ನಮ್ಮ ಮನೆ ಬರ್ಡೇಲಿ ಮಗು ಹೆಂಗಿತ್ತು ಗೊತ್ತಾ, ನಮ್ಮ ಮನೆ ಬರ್ಡೇಲಿ ಮಗು ಹೆಂಗಿತ್ತು ಗೊತ್ತಾ ನೋಡಿ ಅಂದ್ಬಿಟ್ಟು ಪಿಕ್ಚರ್ ತೋರಿಸ್ತಿರ್ತಾರೆ ಅವ್ರ ಮನೇಲಿ. ನೋಡಿ ಇದು ಹೀರೋ, ಇದು ಹೀರೋಯಿನು, ಇದು ಡ್ಯೂಯೆಟ್ ಸಾಂಗು, ಇದು ಇದು ಅಂತ ಹೇಳ್ತಾರೆ. ಹಂಗಾಗಿದೆ ಸರ್, ಹಂಗಾಗಿದೆ ಇವತ್ತು ಇಂಡಸ್ಟ್ರಿ ಕತೆ.
ಸರ್, ಅಯ್ಯೋ ಸರ್,
ಸರ್, ಈ ಮಾತಾಡಿದ್ರಲ್ಲ ನೀವು, ಇದು ಕೇಳಿಸ್ಕೊಂಡ್ರು ನಾನು, ಯಾಕಂದ್ರೆ ಅಷ್ಟು ವರ್ಷಗಳಿಂದ ನಾನು ಇಂಡಸ್ಟ್ರಿ ಇದ್ದೀನಿ.
ಹಾಂ ಹಾಂ
ಈ ಗಣೇಶ ಏನೋ ಇವಾಗ ಏನು ಹೇಳಿದ್ರಿ ನೀವು, ಇದು ಮೋಸ್ಟ್ಲಿ ನಿಮ್ಮ ಕಿವಿಗೆ ಬಿದ್ದಿರಬೇಕು ಅಂತ ಅನ್ಸುತ್ತೆ.
ಅಲ್ಲ, ನಾನು ಒಂದೆರಡು ಮುಗಿಸ್ಬಿಡ್ತೀನಿ. ಹಂಗೆ ಆ ಥರ ಶೋಕಿಂಗ್ ಮಾಡಿರುವಂಥ cinema ಲವ್ ರೆಡ್ಡಿ ಅಲ್ಲ,
ಅಲ್ಲ ಸರ್, ಅಲ್ಲ ಸರ್,
ಹೌದು, ನಿಜ.
ಅರ್ಥ ಆಯ್ತಾ? ಅದನ್ನ ಹೇಳಕ್ ಬಂದೆ ನಾನು, ಅದು ಮುಗಿಸ್ಬಿಡ್ತೀನಿ ಸರ್.
ನೀವು
ಆ ಥರ ಶೋಕಿಗೆ ಬಿದ್ದು ಏ ನಮ್ಗೇನ್ರಿ ದುಡ್ಡೈತೆ ಮಾಡೋಣ ಬನ್ರಿ ಅಂತ ದುರಂಕಾರಕ್ಕೆ ಮಾಡಿರೋ cinema ಅಲ್ಲ ಇದು. ಎಲ್ಲೋ ಒಂದು ಕಡೆ ತುಂಬ ಎಲ್ಲ ಕಷ್ಟಪಟ್ಟು ಎಲ್ರದ್ದು ಪೇಯ್ನ್ ಕಾಣುತ್ತೆ. ಈಗ ಒಬ್ಬ ಕಲಾವಿದ ಒಬ್ಬರನ್ನ ಒಪ್ಪಿಸ್ತಾನೆ ಅಂದರೆ ಅವನಿಗೆ ತುಂಬ ಪೇಯ್ನ್ ಇದ್ದರೆ ಮಾತ್ರ ಅವನ ಕಣ್ಣಲ್ಲಿ ಇನ್ನೊಬ್ಬರನ್ನ ನೋಡಿ ಸೆರೆ ಹಿಡ್ಕೊಡ್ತಾನಂತೆ,
ಹೌದು ಸರ್. ಈಗ ನೀವು ಆಗ್ಲೇ ಒಂದು ಮಾತು ಹೇಳಿದ್ರಿ ಸರ್, ಇಷ್ಟು ಜನ ಬಂದ್ರು, ಬಟ್ ನಾನು ಗಣೇಶ ಅದ್ರ ಹಿಂದೆಗಡೆ ಎಷ್ಟು ಮಣ್ಣು ಒತ್ತಿದ್ವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂತ.
ಹೌದಲ್ಲ? ಆಮ ಗೊತ್ತಿಲ್ಲ
ನೀವೆಷ್ಟು ಕಷ್ಟಪಟ್ಟಿದ್ದೀರ ಸರ್ ನಿಜವಾಗ್ಲೂ. ಇವತ್ತು ನಾನು ಅನ್ಕೊಂಡೆ ಇಷ್ಟು ಒಳ್ಳೆ ಆಗ್ತಿದ್ದಿಲ್ಲ ನಮಗೆ, ವಿಜಯ್ ಸರ್ ನೋಡ್ಬಿಟ್ಟು ನಮ್ಮನ್ನ ಈ ತರ ಸಪೋರ್ಟ್ ಮಾಡ್ತಿದ್ರು, ಏನಕ್ಕಿರ್ಬೋದು ಅಂತ ಅನ್ಕೊಂಡು ನೀವು ಒಂದು ಮಾತು ಹೇಳಿದ್ರಿ, ನಮ್ಮ ಥರ ಯಾರಾದ್ರೂ ಕಷ್ಟಪಟ್ಟಿರೋದು ನಮ್ಗೆ ಅನ್ಸಿದ್ರೆ ಖಂಡಿತ ನಾವು ಬಿಡೋದಿಲ್ಲ ಅಂತ.
ಖಂಡಿತವಾಗ್ಲಿ. ಬಟ್ ಅವಾಗ ನಮಗೆ ಗೊತ್ತಾಗ್ಬಿಡುತ್ತಮ್ಮ cinema ಗೆ ಅಂದರೆ ಇವ್ರು ಬಂದು ಶೋಕಿಗೆ ನಿಂತವ್ರ cinema ಗೆ ನಿಂತವ್ರ ಅಂತ ಗೊತ್ತಾಗ್ಬಿಡತ್ತೆ ನಮಗೆ. ಸೊ ಹಂಗೆ ಅದು ಪ್ರೊಡ್ಯೂಸರ್ ಪಾಪ ಅವ್ರನ್ನ ನೋಡ್ತಿದ್ದೆ, ಅವರು they are very innocents ಪಾಪ. ಅವ್ರಿಗೆ cinema ಬಗ್ಗೆ ಏನು ಜ್ಞಾನ ಇಲ್ಲ, ಬಟ್ ಒಂದು ಆಸೆ ಇದೆ, ನಮ್ಮ ಸ್ನೇಹಿತರು ನಮ್ಮ ಸಂಬಂಧಿಕರು ಎಲ್ಲ ಸೇರಿ ಒಂದು cinema ಮಾಡೋಣ ಚೆನ್ನಾಗಿರ್ಲಿ ಅಂತ.
ಏನು ಗೊತ್ತಿಲ್ಲ
ನಮ್ಮವರು ಅಂದರೆ ಜಾತಿ ಅಲ್ಲ ಅದು ಆ್ಯಕ್ಚುಲಿ,
ಅಲ್ಲ.
yes, ನಮ್ಮವರು ಅಷ್ಟೇ.
that is not any caste ಪಾಪ, ನಮ್ಮವರು ನಾವೆಲ್ಲ ಈಗ ಹೌದು ಒಬ್ರಿಗೊಬ್ರು ಸಾಥ್ ಕೊಡಬೇಕು, ನಮ್ಮ ಫ್ಯಾಮಿಲಿ ಸಾಥ್ ಕೊಡಬೇಕು.
ಹೌದು
ನಮ್ಗೆ ಯಾರೋ ಕೊಡಲಿಲ್ಲ ಅಂತ ನಾವು ನಮ್ಮ ಫ್ಯಾಮಿಲಿಗೆ ಬೈಕೊಳ್ಳೋದು ಬೇಡ.
ಹೌದು
ಇವತ್ತು ಮೊನ್ನೆ ಏನೋ ಹೇಳ್ತೀರಿ, ಬರೀ ರೆಡ್ಡೀಸ್ ಮಾಡ್ತಾರಾ ಅಂತಂದ್ರು ಅಂತ, ಇಲ್ಲ ಸುಳ್ಳದು. ಪಾಪ ಎಲ್ಲ ಸೇರಿ ಎಲ್ರಿಗೂ, ಎಲ್ಲ ಕಲಾವಿದರಿಗೂ ಎಲ್ಲ ಜಾತಿಯವ್ರಿಗೂ ಅವಕಾಶ ಕೊಟ್ಟಿದ್ದಾರೆ ಇಲ್ಲಿ, ರೈಟ್?
ಹೌದು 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 ಸರ್,
ಹೌದು ಸರ್, ನಾವು ಯಾರು ಯಾರು ಅಂತ ಗೊತ್ತಿಲ್ಲ ಸರ್.
ಅಲ್ವಮ್ಮ? ಯಾಕಂದ್ರೆ ಪಾಪ ಎಲ್ಲ ಹೆಂಗ್ ಮಾಡ್ಬಿಡ್ತಾರೆ ಅಂದ್ರೆ, "ಓ, ನೀವು ನೀವೇ ಬ್ರ್ಯಾಂಡ್", ಅವೆಲ್ಲ ಸುಳ್ಳು. ದಯಮಾಡಿ ಇದನ್ನ ಯಾರು ತಲೆಯಲ್ಲಿ ಇಟ್ಕೋಬೇಡಿ.